Hi hello friends, Yashu krushigara ಚಾನಲನ್ನು ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನಾವು ಒಂದು ಟಗರು ಫಾರ್ಮ್ ಬಂದಿವಿ ನೋಡಿ ಫ್ರೆಂಡ್ಸ್. ಈ ಟಗರುಗಳು ಯಾವ ರೀತಿ ಬಂದಿವೆ ಮತ್ತು ಯಾವ ರೀತಿ ಇವೆ ಅಂತ ನಿಮಗೆ ಎಲ್ಲ ಟಗರನ್ನು ತೋರಿಸ್ತೀನಿ, ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಎಲ್ಲ ಟಗರು ಯಾವ ರೀತಿ ಬಂದಿವೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ ಯಾವ ರೀತಿ ಮೈ ಬಂದಿದೆ, ಯಾವ ರೀತಿ ಮೈ ಆಗಿ ಟಗರುಗಳು ಬಂದಿವೆ ಅಂತ ನೀವು ನೋಡ್ತಾ ಇರ್ಬೋದು. ಇವೆಲ್ಲ ಬಕ್ರಿ ಟೈಮ್ಗೆ ಸೇಲ್ ಮಾಡೋಂಥ ಟಗರು. ಏನೋ ಬಕ್ರಿಗೆ ಇನ್ನೊಂದು 1.5 ತಿಂಗಳು, 2 ತಿಂಗಳೆಲ್ಲ ಸೇಲ್ ಆಗುತ್ತೆ. ನೋಡಿ ಯಾವ ರೀತಿ ಬಂದಿವೆ ಅಂತ. ನೋಡಿ ಇವೆಲ್ಲ ಒಂದು ಅಮೆಗಿಡ ತಳಿ ಅಂತ ಅಮೆಗಿಡಿಂದ ತಂದಿರೋ ಟಗರುಗಳು ನೋಡ್ತಾ ಇರ್ಬೋದು ಇವು. ನೋಡಿ ಆ ಕಡೆ ಸೈಡ್ ನಾಟಿ ಮರಿ ಇವೆ, ಅಲ್ಲೊಂದು ಬ್ಲ್ಯಾಕ್ ಮರಿ ಐತೆ, ಆ ಬ್ಲ್ಯಾಕ್ ಮರಿ ಬಿಟ್ಟಿನಲ್ಲ. ಈ ಕಡೆ ಸೈಡ್ ಇರೋವು ಎಲ್ಲ ನಾಟಿ ಮರಿ. ನಾಟಿ ಮರಿಗಳು ಯಾವ ರೀತಿ ಬಂದಿವೆ ಅಂತ ನೀವು ನೋಡ್ತಾ ಇರ್ಬೋದು. ಯಾವ ರೀತಿ ನಾಟಿ ಮರಿಗಳು ಬಂದಿವೆ ಅಂತ. ಇದು ಆ ಕಡೆ ತಳಿಗೆ ನೋಡಿ, ಇವೆಲ್ಲ ಇನ್ನು ನಾಟಿ ಮರಿಗಳು ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಬಂದಿವೆ ಅಂತ. ನಾಟಿ ಮರಿಗಳು ಎಷ್ಟು ಚೆನ್ನಾಗಿ ಬಂದಿವೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಹಳೆ ಮನೆಯಲ್ಲಿ ಕಡಿಮೆ ಖರ್ಚಿನಲ್ಲಿ ಯಾವ ರೀತಿ ಆದಾಯ, ಯಾವ ರೀತಿ ಸಿಂಪಲಾಗಿ ಫಾರ್ಮ್ ಮಾಡಿ ಯಾವ ರೀತಿ ಮಾಡೋರೆ ಅಂತ ನೀವು ನೋಡ್ತಾ ಇರ್ಬೋದು. ಈ ಟೈಮ್, ಈ ಬೇಸಿಗೆ ಟೈಮಲ್ಲಿ ತುಪ್ಪಳ ಇರುತ್ತಲ್ಲ, ಆ ತುಪ್ಪಳ ಎಲ್ಲ ಕಟ್ ಮಾಡಿ ಈ ರೀತಿ ಬಿಡಬೇಕು. ಯಾಕೆಂದರೆ ಟಗರುಗಳಿಗೆ ಧಗೆ, ಈ ಬಿಸಿಲು ಟೈಮ್ ಧಗೆ, ಬೇಸಿಗೆ ಕಾಲದಲ್ಲಿ ಈ ರೀತಿ ಎಲ್ಲ ಇದು ಮಾಡಿ ಸೌಕರ್ಯವಾಗಿ ನೋಡ್ಕೋಬೇಕು. ಸ್ವೆನ್ನೆಲ್ಲ ಹಾಕಿ ಎಲ್ಲ ಟಗರು ಒಂದು ಸ್ವಲ್ಪ ಗಲೀಜಾಗೈತೆ, ತೊಳಿಬೇಕು. ನೋಡಿ ಯಾವ ರೀತಿ ಇವೆ ಅಂತ. ನೋಡಿ ಟಗರೆಲ್ಲ ಎಷ್ಟು ಚೆನ್ನಾಗಿ ಬಂದಿವೆ. ಆದರೆ ಇನ್ನೂ ಕ್ಲೀನಾಗಿ ತೊಳೆದಿದ್ರೆ ಚೆನ್ನಾಗಿ ಕಾಣ್ತಿದ್ವು. ಇನ್ನೊಂದು 2 ದಿವಸ ಅಚ್ಚುಕಟ್ಟಾಗಿ ತೊಳಿತಾರೆ ಅಂತ ಹೇಳೋರೆ. ನೋಡೋಣ ಯಾವ ರೀತಿ ಬಂದಿವೆ ನೋಡಿ ಫ್ರೆಂಡ್ಸ್. ನೋಡಿ ಟಗರುಗಳು ಯಾವ ರೀತಿ ಎಲ್ಲ ಬಂದಿವೆ ಅಂತ ನೀವು ನೋಡ್ತಾ ಹೋಗೋದು. ನೋಡಿ ಈ ಟಗರು ಯಾವ ರೀತಿ ಬಂದಿದೆ ಅಂತ. ಎಲ್ಲ ಟಗರು ಕೂಡ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವು.
ನೋಡಿ ಫ್ರೆಂಡ್ಸ್, ಇಲ್ಲಿ ಬೀಟಲ್ ಮರಿ ಐತೆ, ಆದರೆ ಪ್ಯೂರ್ ಬೀಟಲ್ ಮರಿ ಅಲ್ಲ, ತೋರಿಸ್ತೀನಿ ತಡೀರಿ. ಆದರೆ ಪ್ಯೂರ್ ಬೀಟಲ್ ಮರಿ ಅಂತಲ್ಲ, ಸಿಂಪಲ್ ಬೀಟಲ್ ಮರಿ ಕ್ರಾಸ್. ನೋಡಿ ಬ್ರೀಡು ಯಾವ ರೀತಿ ಬಂದಿದೆ ನೀವು ನೋಡ್ತಾ ಇರ್ಬೋದು. ಅಲ್ಲಿ ನಾನು ಸಣ್ಣ ಮರಿ ಇದ್ದಾಗ ಯಾವ ರೀತಿ ಇತ್ತು ಅಂತಲೂ ವೀಡಿಯೋ ಮಾಡಿಬಿಟ್ಟಿದ್ದೆ. ನೋಡಿ ಬೆದರುತೈತೆ. ನೋಡಿ ಇವು ಮನೆ ಕುರಿ, ಮೊದಲಿಂದಿರೋದು ಮಾಮೂಲಿ ಕುರಿ. ಈ ಕುರಿ ಮರಿ ಇದು. ನೋಡಿ ಈ ರೀತಿ ಎಲ್ಲ ಮೇವು ಕಟ್ ಮಾಡಿ ಹಾಕೋರೆ. ಮೊದಲು ಸೈಲೇಜ್ ಹಾಕ್ತಿದ್ರು, ಸೈಲೇಜ್ ಎಲ್ಲ ಖಾಲಿಯಾಗಿರೋದ್ರಿಂದ ಈ ರೀತಿ ಮೇವೆಲ್ಲ ಹಾಕೋರೆ. ನೀವು ನೋಡ್ತಾ ಇರೋದು ಯಾವ ರೀತಿ ಒಂದು ಹಳೆ ಮನೆಯಲ್ಲಿ ಶೆಡ್ ಮಗಿ ಟಗರ ಎಷ್ಟು ಅಚ್ಚುಕಟ್ಟಾಗಿ ಸಾಕೋರೆ ಅಂತ ನೀವು ನೋಡ್ತಾ ಇರ್ಬೋದು. ಈ ರೀತಿ ನೀವು ಹೊಸ ಮನೆಗೆ ಹಳೆ ಮನೆ ಇದ್ದರೆ ಹಳೆ ಮನೆ ವೇಸ್ಟ್ ಮಾಡ್ದೇ ಈ ರೀತಿ ಸಿಂಪಲಾಗಿ ಟಗರು ಫಾರ್ಮ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್.